ಇಲ್ಲ, ಈಗ ನಮ್ದು ಸಮಸ್ಯೆ ಇರುದು ನಿಮಗೆ, ನೀವು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೀರಿ.
ಮೊನ್ನೆಯಿಂದ ಮೊನ್ನೆಯಿಂದ ನೀವು ಒಂದು ವಿಡಿಯೋ ಮಾಡಿದ್ರಿ ಅಲ್ವಾ, ಆ, ನಕಲಿ ದೇವಮಾನವ ಹಾಗೆ ಹೀಗೆ ಅಂತ ಹೇಳಿ. ಅದು ಹೇಗೆ ಮಾಡಿದ್ರಿ?
ಯಾರಿಗೆ ಮಾಡಿ?
ಇರಿ, ಇರಿ. ಸಮಸ್ಯೆ ಏನಾಗಿದೆ? ಅಲ್ಲ, ನಾನು ನಾನು ಮಾತಾಡ
ನಿಮ್ಗೆ ಯಾರಿಗೂ ನಾವು ಮಾಡಿಲ್ಲ.
ಅಲ್ಲ ಅಲ್ಲಲ್ಲ, ನಮ್ಮ ಅನ್ನದಾತರವರು.
ಅಲ್ಲ, ಹೆಗ್ಡೆ ಅವರ ಹೆಸರಲ್ಲಿ ನೀವು ಮಾಡಿದ್ದೀರಿ.
ಇಲ್ಲ ಇಲ್ಲ ಇಲ್ಲ, ಹೆಸರು ಹೇಳಿಲ್ಲ ನಾವು, ಹೆಸರು ಹೇಳಿಲ್ಲ ನೋಡಿ
ತಗೊಂಡಿಲ್ಲ ನಾವು, ಹೆಸರು ತಗೊಂಡಿಲ್ಲ.
ಅಲ್ಲ ಅಲ್ಲ,
ಅಂದ್ರೆ ಅದು ನಾವು ಯಾರ ಹೆಸರು ತಗೊಂಡಿಲ್ಲ.
ಯಾರು
ಯಾರ ಹೆಸರು
ಇರಿ, ಯಾರು?
ವಿಡಿಯೋ ತೋರಿಸ್ತೇವೆ ನಾವು, ವಿಡಿಯೋ ತೋರಿಸ್ತೇವೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಮಾತಾಡೋಣ ಅಣ್ಣ, ಒಂದ್ ನಿಮಿಷ.
ಮಾತಾಡ ಮಾತಾಡ
ಹಾ ಹೇಳಿ.
ಏನಂದ್ರೆ ಈಗ ಮೊನ್ನೆ ನೀವೊಂದು ನಾನು ಒಂದು ವಿಡಿಯೋ ನೋಡಿದೆ, ಅದ್ರಲ್ಲಿ ನೀವು ಹೇಳಿದ್ರಿ ನಾನು ಇದರಲ್ಲಿ ಬರ್ಬೇಕಾದ್ರೆ ನಮ್ಮನ್ನೊಂದು ಬೈಕ್ ಫಾಲೋ ಮಾಡ್ತಾ ಬಂತು, ಅದ್ರ ಡೀಟೇಲ್ಸ್ ಕೊಡಿ, ಒಂದು ಕಂಪ್ಲೇಂಟ್ ಮಾಡಿ.
ಹೌದು ಹೌದು, ಹಾ ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ಹಾ, ಮಾಡಿ ಇರಿ, ಇರಿ, ಇರಿ.
ಫಾಲೋ ಮಾಡಿದಾರೆ ಅಂತ ಹೇಳಿದ್ವಲ್ಲ, ಇಲ್ಲಿಂದ ಇದು ನಾವು ಮಾಡೋ ಕೆಲಸ ನಾವು ಮಾಡೋದಕ್ಕೆ ಬಂದಿದ್ದೀವಿ, ನಾವು ಮಾಡ್ತೀವಿ.
ಸರಿ ಸರಿ, ಆಯ್ತು, ಒಂದು ನಿಮಿಷ. ನೀವೀಗ ಕಂಪ್ಲೇಂಟ್ ಮಾಡ್ಬೇಕಿತ್ತು, ಹೌದಾ? ಅದು ಬಿಟ್ಟು ಇಂಥವ್ರು ಮಾಡಿದ್ದಾರೆ ಅಂತ ನೀವು ಸಾಕು.
ಇಂಥವ್ರಂತ ನಾವೆಲ್ಲೂ ಹೇಳಿಲ್ಲ.
ಯಾರು ಹೇಳಿಲ್ಲ?
ಯಾಕೆ ಸರ್, ವಿಡಿಯೋ ಇದೆ ಅಲ್ಲ,
ಯಾರು ಹೆಸರು ನಾವು ಸರಿ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಇಲ್ಲ, ಹೇಳಿಲ್ಲ. ಯಾವ ಊರು
ನಕಲಿ ದೇವಮಾನವ ಅಂತ ನಾವ್ ಹೇಳಿದೀವಿ, ಆದ್ರೆ ಇವ್ರೇನಕ್ಕೆ ನಕಲಿ ದೇವಮಾನವ ಆಗ್ತಾರೆ?
ಅದೇ ಯಾರು
ಅದೊಂದು ಸ್ಟೇಟ್ಮೆಂಟ್ ರೆಕಾರ್ಡ್ ಒಂದು.
ರೆಕಾರ್ಡ್ ಉಂಟು,
ಯಾರಿಗೂ ಅನ್ವಯ ಆಗಲ್ವಲ್ಲ ಇದು?
ಯಾರಿಗೂ ಅನ್ಯಾಯ
ಯಾರಿಗೂ ಅನ್ವಯ ಆಗುತ್ತೆ ಈ ವರ್ಡು?
ರೆಕಾರ್ಡ್ ಉಂಟು ಅದು.
ಯಾರಿಗೂ ಅನ್ವಯ ಆಗುತ್ತೆ?
ಅದ್ ಯಾರಾಗಿರ್ತಾರ ಅವ್ರಿಗೆ ಗೊತ್ತು, ಯಾರಾಗಿರ್ತಾರ ಅವ್ರಿಗೆ ಗೊತ್ತಿರುತ್ತೆ.
ಒಂದು ನಿಮಿಷ, ಒಂದ್ ನಿಮಿಷ, ಎಲ್ಲ ಪಾತ್ರ ಎಲ್ಲ ಪಾತ್ರ ಬಿಡಿಸಿ.
ಹಾಗಂದ್ರೆ ಇವರಲ್ಲ, ನೀವು ಹೇಳಿದವರು
ಒಂದ್ ನಿಮಿಷ,
ಒಂದ್ ನಿಮಿಷ,
ಇವರಲ್ಲ.
ಒಂದು ನಿಮಿಷ, ಒಂದ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್
ನಾವ್ ಯಾರ್ದೇ ಹೆಸರು ಹೇಳಿಲ್ಲ, ನಾವ್ ಯಾರ್ದೇ ಹೆಸರು ಹೇಳಿಲ್ಲ.
ಯಾರಿಗೆ ಹೇಳಿದಂತ ಹೇಳಪ್ಪ.
ಅಣ್ಣ, ಎಲ್ಲ ಪಾತ್ರ ಬಿಡಿಸಿ.
ಅದ ಯಾರು ಅನ್ಕೊಂಡಿರ್ತಾರ ಅವ್ರಿಗೆ ಸಂಬಂಧಪಟ್ಟಿದ್ದು, ನಾವ್ ಯಾರ್ದೇ ಹೇಳಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದ್ಲೆ ಒಂದು ನಿಮಿಷ ಒಂದ್ಲೆ.
ಅಣ್ಣ
ಸರಿ, ಈಗ ನಮ್ದು ಇಷ್ಟೇ. ನಾವು ಈಗ ನಿಮಗೇನು ಇದ್ ಮಾಡ್ಲಿಕ್ಕೆ ತೊಂದರೆ ಮಾಡ್ಲಿಕ್ಕೆ ಇದ್ ಮಾಡ್ಲಿಕ್ಕೆ ಬಂದದಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ, ಹೇಳಿ ಹೇಳಿ, ಪರವಾಗಿಲ್ಲ. ಅಣ್ಣ ನೀವು
ಹಾ, ಓಕೆ
ಈಗ ನೀವು ಹಾ ಹೌದು, ಯಾಕಂದ್ರೆ ಗ್ರಾಮಸ್ಥರಾಗಿ ನಮಗೆ ಇದು
ಒಂದು ಕೇಳಕ್ ದಿಕ್ ಬಂದಿದ್ದೀವಿ. ಹೌದೌದು ಹೌದು, ನಿಮ್ ಜವಾಬ್ದಾರಿ ಅದು.
ಓಕೆ ಓಕೆ.
ನಮಗೆ ಹೇಳಿದ್ದು ಅಂತ ಆಯ್ತು, ಅದಕ್ಕೋಸ್ಕರ ನಾವು ಬಂದಿದ್ದೇವೆ, ಆಯ್ತಾ?
ಓಕೆ, ನಿಮ್ಗೆ ಹೇಳಿಲ್ಲ ನಾವು.
ಆಯ್ತಾ? ಈಗ ನೀವು ಇವರಿಗೆ ವೀರೇಂದ್ರ ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ ಅಂತ ನೀವು ಹೇಳಿ ನಾವು ಬಿಟ್ಟು ಬಿಡ್ತೇವೆ. ನಾವು
ನಾವೇನಕ್ಕೆ ಅವ್ರು ಹೇಳಿಲ್ಲ ಅಂತ ಹೇಳಿ ನಾವು ನಾವು ಅವ್ರ ಬಗ್ಗೆ
ನಾವ್ಯಾಕೆ ಅವ್ರಿಗೆ ಹೇಳಿಲ್ಲ ಅಂತ ವಿಡಿಯೋ ಮಾಡೋಣ ಹೇಳೋಣ?
ಮತ್ತೆ ಯಾರಿಗೆ ಹೇಳಿದಲ್ಲ?
ಮಾತಾಡ್ತಿದ್ವಲ್ಲ, ನಾವು ಅವ್ರ ಅವ್ರ ಪರ
ಹಾ, ನಾವ್
ಅವ್ರಿಗಲ್ಲ.
ಬಂದಿಲ್ಲ, ನಾವು ಅವ್ರ ವಿರೋಧ
ಯಾರಿಗೆ ಹೇಳಿದ್ದು ಅಂತ ಒಂದ್ ಮಾತು
ಯಾರಿಗೆ ಹೇಳಿದ್ದು?
ಕೂಡ ಬಂದಿಲ್ಲ,
ಕೇಳಿ, ನಾವ್ ಯಾರಿಗೆ ಹೇಳಿದ್ದು ಅಂತ ಯಾಕೆ ಹೇಳಿ?
ಆಯ್ತು, ರೆಕಾರ್ಡ್ ಒಂದು
ನಾವು ಅವ್ರ ಪರನೂ ಬಂದಿಲ್ಲ, ನಾವು ಅವ್ರ ವಿರೋಧಕ್ಕೂ ಬಂದಿಲ್ಲ.
ಈಗ
ನಾವು ನ್ಯಾಯದ ಪರ, ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ.
ಯಾರಿಗೂ ಅನ್ವಯ ಮಾಡಿ ಹೇಳಿಲ್ವ ನಾವು? ನ್ಯಾಯ ಅನ್ಯಾಯದ ವಿರುದ್ಧ.
ಹಾ, ಅನ್ಯಾಯದ
ನ್ಯಾಯದ ಪರ
ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ.
ಓಕೆ ಓಕೆ. ಅಲ್ಲ ಅಲ್ಲ ಅಲ್ಲ, ಆಕ್ಚುಲಿ ನೀವು ಅಲ್ಲಲ್ಲ,
ಇದು ಧರ್ಮಸ್ಥಳ ನಮ್ಮ ಧರ್ಮದ, ನಮ್ಮ ನಮ್ದೇ ದೇವರು.
ನಮಗೆ ನಮಗೆ ಅಣ್ಣ,
ಧರ್ಮಸ್ಥಳದಲ್ಲಿ ಅಧರ್ಮ ಆಗಕ್ಕೆ ಜಾಗ ಬಿಡಲ್ಲ, ನಾವು ಹೋರಾಟ ಮಾಡ್ತೀವಿ.
ಅಧರ್ಮ ಇದ್ದವ್ರಿಗೆ ಅಣ್ಣ, ಇಲ್ಲಿ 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 ಒಂದ್ ನಿಮಿಷ,
ನಾವು ಬಿಡಲ್ಲ ಗುರು, ನಾವು ಬಿಡಲ್ಲ. ನೀವು ಬರ್ಬೇಕಂತ ನಾವು ಇದೀವಿ, ನಾವು ಬಿಡಲ್ಲ.
ನಾವು ಇದ್ದೇವೆ ಅಲ್ಲಿ.
ಇಲ್ಲಿ ಹುಟ್ಟಿ ಇಲ್ಲಿ ಹುಟ್ಟಿ ಬೆಳೆದವರಿಗೆ ಇಷ್ಟವರೆಗೆ
ನಾವು ಅಣ್ಣ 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 ಅಣ್ಣಯ್ಯ
ಹಾ,
ಆಗದಿರುವಂತ ಅನ್ಯಾಯ ನಿಮಗೆಲ್ಲೋ ಮುನ್ನೂರ್ ನಾನ್ನೂರು ಕಿಲೋಮೀಟರ್ ಇದ್ದವರಿಗೆಲ್ಲ ಗೊತ್ತಾಗ್ತುಂಟು.
ಅಣ್ಣಯ್ಯ ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ.
ನಿಮಗೇನ್ ಅನ್ಯಾಯ ಆಗಿದೆ? ಇಲ್ಲಿ ನಾವು ಇಷ್ಟು ವರ್ಷದಿಂದ ಇಷ್ಟು ಇಷ್ಟು ಇಷ್ಟು
ನಾವು
ನಮ್ಮ ವಿಷಯ ಇಷ್ಟೇ.
ವರ್ಷದಿಂದ ನಾವು ಜೀವನ ನಡೆಸ್ತಿದೀವಲ್ಲ, ಇಲ್ಲಿಗೆ ಇಲ್ಲಿಗೆ ಎಷ್ಟೋ ಜನ, ಒಂದ್ ನಿಮಿಷ ಹೇಳುದು ಕೇಳಿ,
ನಾವು ನಾವೊಂದು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಏ ಇರುಗುರು ಅಣ್ಣ ಒಂದ್ ನಿಮಿಷ ಅಣ್ಣಯ್ಯ, ನಾನು ಹೇಳ್ಬಿಡ್ತೀನಿ.
ಒಂದ್ ನಿಮಿಷ, ಹೇಳುದು ಕೇಳಿ, ಹೇಳುದು ಕೇಳಿ, ಹೇಳುದು ಕೇಳಿ, ಹೇಳುದು ಕೇಳಿ.
ಒಂದ್ ನಿಮಿಷ ಹೇಳುದು ನಮಗೆ ಇಲ್ಲಿಗೆ ಇಲ್ಲಿಗೆ ಆಕ್ಚುಲಿ ಎಷ್ಟೋ ಜನ ಹುಡುಗಿಯರು ಮದುವೆಯಾಗಿ ಬಂದವರಿದ್ದಾರೆ.
ಹೌದು
ಇಲ್ಲಿಂದ ಮದುವೆಯಾಗಿ ಹೋದಂತ ಎಷ್ಟೋ ಜನ ಹುಡುಗಿಯರಿದ್ದಾರೆ.
ಹೌದು,
ಅವರಿಗೆಲ್ಲ ಆಗದ ಆಗದಿರುವಂತಹ ಸಮಸ್ಯೆಗಳು ನಿಮಗೇನಾಯ್ತು ಈಗ?
ಹಾ ನಾವ್ ಹೇಳ್ತೀವಲ್ಲ, ನಾವು ನ್ಯಾಯದ ಪರ ಅನ್ಯಾಯದ ವಿರುದ್ಧ, ನಾವು ನ್ಯಾಯದ ಪರ ಅನ್ಯಾಯದ ವಿರುದ್ಧ.
ನ್ಯಾಯದ ಪರ ಹೌದು, ಅನ್ಯಾಯ ಎಲ್ಲಿ ಆಗ್ತಾ ಉಂಟು ಈಗ? ಎಲ್ಲಿ ಅನ್ಯಾಯ ಎಲ್ಲಿ ಆಗ್ತಾ ಉಂಟು?
ಅನ್ಯಾಯ ಆಗಿರೋರ್ಗೆ ಗೊತ್ತಿದೆ.
ಎಲ್ಲಿ ನಮಗೆ ನೀವು ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಆಗಿದೆ ಅಲ್ಲ, ಇಡೀ ಕರ್ನಾಟಕ ಗೊತ್ತಲ್ಲ.
ನೀವು ಒಂದ್ ನಿಮಿಷ, ಏನ್ ಏನಾಗಿದೆ? ನೀವು ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ ಇಲ್ಲಿ ಬಾಯಿ
ಅದನ್ನು ಜಸ್ಟಿಫೈ ಮಾಡಿ.
ರಾಜ್ಯದ ಜನತೆಗೆ, ದೇಶದ ಜನತೆಗೆ ಗೊತ್ತಿದೆ ಅಣ್ಣ.
ಮಾತಲ್ಲಿ ಎಲ್ರು ಹೇಳ್ತಾರೆ. ಅದೇ ಏನ್ ಗೊತ್ತಿದೆ ನೀವ್ ಹೇಳಿ.
ಏನ್ ಅನ್ಯಾಯ ಆಗಿದೆ?
ಏನ್ ಹೇಳಿ?
ನಿಮ್ಗೆ ಏನ್ ಗೊತ್ತಿದೆ?
ಒಂದ್
ಕಾನೂನಿಗಿಂತ ಮೇಲೆ ಅಲ್ಲ,
ಒಂದ್ ನಿಮಿಷ ಅಣ್ಣ, ಒಂದ್
ನಿಮಿಷ, ನಿಮ್ಮ ಹತ್ರ ಒಂದ್ ನಿಮಿಷ, ಒಂದ್
ಕಾನೂನಿಗಿಂತ ಮೇಲೆ
ನಿಮಿಷ, ಒಂದ್ ನಿಮಿಷ.
ನಿಮಿಷ ಅಣ್ಣ, ಅಣ್ಣ, ಇಲ್ಲಿ ಕೇಳಿ.
ಯಾರೋ ಇಲ್ಲ ನೋಡ್ರಿ,
ನ್ಯಾಯ ಕೋರ್ಟಲ್ಲಿ ಕೇಳ್ಬೇಕಲ್ಲ,
ನಾವು ಯಾವುದೇ ರೀತಿ
ನೀವು ಹೇಳಿದ್ರಲ್ಲ
ದಾರಿಯಲ್ಲಿ ಕೇಳದ?
ಪ್ರತಿಭಟನೆ, ಯಾವುದೇ ರೀತಿ, ಒಂದ್ ನಿಮಿಷ,
ಅನ್ಯಾಯ
ನಾವು ಶಾಂತ ರೀತಿಯಿಂದ ನಮ್ಮ ಪಾದಯಾತ್ರೆ ಮುಗ್ಸಕ್ ಬಂದಿರೋದು.
ಒಂದ್ ನಿಮಿಷ ಅಣ್ಣ, ಒಂದೇ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ.
ಅಲ್ಲಿ ಯಾವ್ದೇ ತರ ಇದ್ ಮಾಡಕ್ ಬಂದಿಲ್ಲ.
ಆಗಿದೆ ಅಂತ ಹೇಳಿದ್ರಲ್ಲ, ನಮ್ಮ ಪೊಲೀಸ್ನವರು ಇಲ್ಲೇ ಇದ್ದಾರೆ.
ನಾವು ಯಾವುದೇ ರೀತಿ ಪ್ರತಿಭಟನೆಗೆ
ಒಂದ್ ನಿಮಿಷ, ನಮ್ಮ ಪೊಲೀಸ್ನವರು ಇಲ್ಲೇ ಇದ್ದಾರೆ. ನಿಮಗೆ ಅನ್ಯಾಯ ಆಗಿದೆ ಅಂತ ನೀವು ಹೇಳಿದ್ರಲ್ಲ, ನಿಮಗೆ ಅದರ ವಿಷಯ ಗೊತ್ತುಂಟಂತ ಗೊತ್ತಿದ್ದ ವಿಷಯವನ್ನು ಪೊಲೀಸ್ನವರಿಗೆ ರಿಪೋರ್ಟ್ ಮಾಡಿ.
ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ. ನಾವು ಯಾವುದೇ ರೀತಿ ಪ್ರತಿಭಟನೆಗಾಗಿ ಇನ್ನೊಂದಕ್ಕಾಗಿ ಸಹೋದರಿ ಸೌಜನ್ಯ ನ್ಯಾಯ ನೀಡು ಭಗವಂತ ಅಂತ ಹೇಳಿ ಬರ್ತೀವಿ
ಅಲ್ಲಲ್ಲ, ನಾವು ನಿಮ್ಮ ಹತ್ರ ಜಗಳ ಮಾಡ್ಲಿಕ್ಕೆ ಬಂದವರಲ್ಲ, ನಾವು ಜಗಳ ಮಾಡ್ಲಿಕ್ಕೆ
ಕೇಳ್ಕೊಳಕ್ ಬಂದಿರೋದು.
ಹೊರತು ನಾವ್ ಯಾವುದೇ ರೀತಿ
ಬಂದವರಲ್ಲ.
ಆಯ್ತು ಆಯ್ತು ಆಯ್ತು.
ಇವಾಗ ಒಂದ್ ನಿಮಿಷ, ನಾವು ನ್ಯಾಯ ನ್ಯಾಯನ ರೀತಿ ದೇವರ ಬಳಿ ಮನವಿ ಮಾಡೋದಕ್ಕೆ ಬಂದಿದ್ದೀವಿ.
ನಮಗೆ ವಿಷಯ ಕ್ಲಿಯರ್ ಆಗ್ಬೇಕು. ಯಾಕಂದ್ರೆ ನಾವು ಒಂದ್ ನಿಮಿಷ ಇದೇ ಗ್ರಾಮದಲ್ಲಿ ವಾಸಿಸುವವರು ನಾವು, ಅರ್ಥ ಆಯ್ತಾ?
ಆಯ್ತು ಅಣ್ಣ, ಖುಷಿ ಆಯ್ತು. ನಾವು ನಾವು ಬರ್ತೀವಿ, ನಮ್ ದೇವಸ್ಥಾನ ನಾವು ಬರ್ತೀವಿ.
ಒಂದ್ ನಿಮಿಷ, ನಮಗೆ ನೀವು ಪದೇ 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 ಒಬ್ಬೊಬ್ರು ಬಂದು ಇಡೀ ಗ್ರಾಮಸ್ಥರು ಹಾಗೆ ಗ್ರಾಮಸ್ಥರು ಯಾಕೆ ಏನ್ ಮಾಡ್ಯಾರೆ?
ನಾವು
ಗ್ರಾಮಸ್ಥರು ಯಾಕೆ ಅಂತ ಯಾರು ಅಂದ್ರು?
ಯಾರ್ ಎಷ್ಟು ವಿಡಿಯೋ ಬೇಕು ನಿಮಗೆ?
ಗ್ರಾಮಸ್ಥರ ಮೇಲೆ ಯಾರಾದ್ರೂ ಮಾತಾಡಿದೀವ? ಯಾರು ಮಾತಾಡಿದ್ವ?
ಆ, ತೋರ್ಸಿ.
ನಾವು
ಉಂಟು
ನಾವು ಮಾತಾಡಿದೀವ, ನಾವು
ಮಾತಾಡಿದೀವ?
ಉಂಟು.
ಮಾತಾಡ್ ನಾವು
ಒಂದ್ ನಿಮಿಷ,
ನಾವು ನಾವು ಮನವಿ, ನಾವು
ಮಾತಾಡಿದೀವ.
ಗ್ರಾಮಸ್ಥರೇ ಅತ್ಯಾಚಾರಿ ಅಂತ ಹೇಳಿದಂತ ವಿಡಿಯೋಗಳುಂಟು.
ದೇವ್ರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದೀವಿ.
ಅದರ ಜೊತೆಗೆ ನಾವು ನಿಮ್ಮ ನಾವು ನಿಮ್ಮ ಹತ್ರ ಒಂದ್ ನಿಮಿಷ,
ನಾವು ದೇವ್ರ ಬಳಿ ಪ್ರಾರ್ಥನೆ ಮಾಡೋದಕ್ಕಷ್ಟೇ
ನಾವು
ನೀವು ಪ್ರಾರ್ಥನೆ ಮಾಡಿ.
ಬಂದಿರೋದು, ಯಾರ
ಮಂಜುನಾಥ ಸ್ವಾಮಿ ಹತ್ರ ಯಾರಿಗೆ ಅನ್ಯಾಯ
ಒಂದ್ ನಿಮಿಷ, ಇಲ್ಲಿ ಹೇಳುದು ಕೇಳಿ
ವಿರುದ್ಧ ಅಲ್ಲ.
ಆಗಾಯ್ತೋ ನ್ಯಾಯ ಸಿಗ್ಲಿ ಅಂತ
ನಾವು ನ್ಯಾಯ, ನಾವು
ನೋಡಿ. ನಿಮ್ಮ
ಮನಸ್ಸಪೂರ್ವಕ ಕೇಳ್ಕೊಕ್ ಬಂದಿರೋದು.
ಯಾರ
ಸೌಜನ್ಯ, ಒಂದ್ ನಿಮಿಷ ಒಂದ್ ನಿಮಿಷ, ಸೌಜನ್ಯ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಯಾರಿ ನ್ಯಾಯ ಇಲ್ಲ, ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊಂಡ್ ಬಂದಿರೋದು ನಾವು.
ಇಲ್ಲಿ ಬಂದು
ನಿಮ್ಮ
ಕೇಳ್ಕೊಳಕ್ಕಾಗಿಲ್ಲ.
ಒಂದ್ ನಿಮಿಷ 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 ಮಂಜುನಾಥ ಸ್ವಾಮಿ ಹತ್ರ ಮಾತಾಡೋದು ತಪ್ಪಲ್ಲ.
ಮಂಜುನಾಥ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡತ್ತಪ್ಪ ತಪ್ಪ? ಹಾ, ಮತ್ತೆ
ಒಂದ್ ನಿಮಿಷ ಒಂದ್ ನಿಮಿಷ, ನಿಮ್ಮ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ನೀವು ನೀವು ಮಾಡ್ತಿದ್ದೀರಲ್ಲ ನೀವು ಮಾಡ್ತಿದ್ದೀರಲ್ಲ ಸೌಜನ್ಯ ಪರವಾದ ಹೋರಾಟದಲ್ಲಿ ನಾವು ಸಪೋರ್ಟ್, ಎಲ್ಲರೂ ಸಪೋರ್ಟ್, ಒಂದ್ ನಿಮಿಷ,
ಖಂಡಿತ
ನಮಗೂ ನ್ಯಾಯ ಸಿಗ್ಬೇಕು, ಸೌಜನ್ಯನಿಗೆ ನ್ಯಾಯ ನಮ್ಗೂ ಸಿಗ್ಬೇಕು.
ಎಲ್ಲರೂ ಸಪೋರ್ಟ್. ನಮಗೆ ನಮಗೆ ಸಹ ಇರುವುದು ಅದೇ.
ಖುಷಿ ಹೇಳ್ತೀರಾ, ಖುಷಿ ಆಗ್ತಿದೆ.
ಹೇಳುದು ಕೇಳಿ, ನಮಿಗೂ ನಮಗೆ ಇರುವುದು ಅದೇ.
ಒಂದ್ ನಿಮಿಷ.
ನಾವು ನಾವು ಕೇಳ್ತಿರುವಂತದ್ದು, ನೀವೀಗ ಬರ್ತಾ ವಿಡಿಯೋ ಮಾಡಿದ್ರಲ್ಲ,
ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು.
ಹೌದು, ಅದ್ ಯಾರ್ಗ್ ಅನ್ಯಾಯ ಆಗುತ್ತೋ ಅವ್ರಿಗಾಗುತ್ತೆ.
ನಕಲಿ ದೇವಮಾನವ ಅಂತ ಹೇಳಿದ್ ಯಾರಿಗೆ? ಅಲ್ಲಲ್ಲ, ನೀವು ಬರ್ತಿರುವಂತದ್ದು ಧರ್ಮಸ್ಥಳಕ್ಕೆ. ನೀವು
ನಾವು ಇವರೇ ಅಂತ ಪಾಯಿಂಟ್
ಪಾಯಿಂಟ್ ಔಟ್ ಮಾಡಿಲ್ಲ ಮತ್ತೆ ಯಾರು ಪಾಯಿಂಟ್ ಔಟ್ ಮಾಡಿಲ್ಲ.
ಪಾಯಿಂಟ್ ಔಟ್ ಮಾಡಿಲ್ವಲ್ಲ.
ಈಗ ಆಕ್ಚುಲಿ ನೀವು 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 ಒಂದ್ ನಿಮಿಷ, ನೀವು ಬರ್ತಿರುವಂತದ್ದು
ಒಂದ್ ನಿಮಿಷ ಒಂದ್ ನಿಮಿಷ ಅಖಿಲಣ್ಣ ಅಖಿಲಣ್ಣ ಒಂದ್ ನಿಮಿಷ
ಸ್ವಲ್ಪ ಗ್ಯಾಪ್ ಬಿಡಿ ಅಣ್ಣ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ.
ಕೇಳ ಕೇಳ ಒಂದ್ ನಿಮಿಷ ಕೇಳಲೆ ಕೇಳಲೆ ಮುಲ್ಕೆಲ್ಲೆ ಅಭಿ ಯಾರು ನೀವೇ ಅಲ್ವನ್ನ?
ಒಂದ್ ನಿಮಿಷ.
ಹಾ ಹಾ, ಇವ್ರ ಅಭಿ, ನಾವು ಕಬ್ಜಾ.
ಹಾ, ಒಂದ್ ನಿಮಿಷ ಇಲ್ಲಿ ಕೇಳಿ, ಇದು ನಿಮ್ದೇ ವಿಡಿಯೋ ಅಲ್ವಾ?
ಕಾಮಂದೊಂದು ಅತ್ಯಾಸ ಮುಗಿಸ್ತೀನಿ ಅಂತ ಹೇಳಿದ್ರಲ್ಲ, ಯಾರದು?
ನಡೆದಾಡುವ ದೇವರಲ್ಲ, ಕಾಮನ ಮುಗಿಸಿ ಅಂತ ಹೇಳಿದ್ರಲ್ಲ.
ಕಾಮನ್ ಅಂತ ಹೇಳಿದ್ರಲ್ಲ, ಇವಾಗ ಇಲ್ಲಿ ಹಿಡ್ಕೊಂಡು ಮಾತಾಡಿದ್ರಲ್ಲ, ಇದು ಯಾರು?
ಯಾರಿಗೆ ಹೇಳಿದ್ದು?
ಇದು ಯಾರು? ಇದು ಯಾರು? ಇದು ಯಾರು?
ನಾವ್ ಹೇಳಿಲ್ವಲ್ಲ ಅಣ್ಣ, ಅಭಿವಾಸಿ ಅವ್ರ ಹೆಸರು ನಾವ್ ಹೇಳಿಲ್ಲ, ನಾವ್ ಹೇಳಿಲ್ಲ.
ಇದು ಯಾರು? ಇದು ಯಾರು?
ಒಂದ್ ನಿಮಿಷ, ಚೂರು ಚೂರು ಪಿರಪೊಲಿ
ನಾವ್ ಅವ್ರ ಹೆಸರು ಹೇಳಿಲ್ಲ. ದೇವ್ರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ.
ಅಣ್ಣ, ನೀವು ಪ್ರಾರ್ಥನೆ ಮಾಡಿ, ನಾವು ನಾವು ನಿಮಗೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಬನ್ನಿ ಬನ್ನಿ ಬನ್ನಿ. ದೇವರ ಪ್ರಾರ್ಥನೆ
ಸತ್ಯಕ್ಕೆ ಅಂತ್ಯ ನೀಡಿ ಅಂತ ಹೇಳೋದಕ್ಕೆ ಬಂದಿದ್ದೀವಿ ಹೊರತು ಯಾವುದೇ ರೀತಿ ಯಾರ ಮೇಲಾದ್ರೂ ನಾವು
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ನಾವು ಹೇಳುದು ಕೇಳಿ ನೋಡಿ, ನಿಮ್ಮ ದೇವರ ಪ್ರಾರ್ಥನೆಗೆ ನಾವು ನಿಮ್ಮ ಜೊತೆಗಿರ್ತೀವಿ, ನಮಗೆ
ನಾವು ಏನು ಇದು ಮಾಡುದಿಲ್ಲ.
ಆಯ್ತು, ದಾರಿ ಮಾಡ್ಕೊಡಿ.
ಯಾವ್ದು ಇದಿಲ್ಲ, ಆಯ್ತಾ? ಒಂದ್ ನಿಮಿಷ, ದಾರಿ ಮಾಡ್ಲಿಕ್ಕೆ ನೀವು
ದಾರಿ ಇಲ್ಲ,
ಬಾಯಿಗೆ ಬಂದಾಗೆ ಮಾತಾಡಿ ನೀವು ದೇವರಲ್ಲಿ ಹೋಗ್ತಂದ್ರೆ ಹೇಗೆ ಆಗ್ತದೆ?
ಹೇಳಿ, ನೀವು ಆ ಇಲ್ಲ ನೋಡಿ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಒಂದ್ ನಿಮಿಷ, ಇಲ್ಲಿ ಹೇಳುದು ಕೇಳಿ,
ಸರಿ, ನಾನೊಂದು ವಿಷಯ ಕೇಳ್ತೇನೆ.
ಸ್ವಲ್ಪ ಗ್ಯಾಪ್ ಕೊಡ್ರು.
ಒಂದು ನಿಮಿಷ ನಾನು ಕೇಳ್ತೇನೆ.
ಇಲ್ಲಿ ಹೇಳುದು ಕೇಳಿ ಅಣ್ಣ.
ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ಇಲ್ಲ,
ಇಲ್ಲ, ಹೇಳಿ.
ತಾಯಣ್ಣ ಹಾಕಿದ್ರಲ್ಲ ನೀವು, ತಾಯಣ್ಣ ಹಾಕಿ ಹೇಳಿದ್ರಲ್ಲ.
ನಾವು ಪಾಯಿಂಟ್ ಔಟ್ ಮಾಡಿಲ್ವಲ್ಲ ಅಣ್ಣ, ಇವರೇ ಅಂತ ಪಾಯಿಂಟ್ ಔಟ್ ಮಾಡಿದೀವಾ?
ವಿಡಿಯೋ ಮಲ್ಪ
ಮಾಡಿದ್ರೆ ಕೇಳ್ರಿ.
ಹಾ, ಹೇಳು.
ವಿಡಿಯೋ ಅನ್ಕೋ.
ಹೇಳಿಲ್ಲ ಅಂತ ಹೇಳ್ತೀರಾ?
ವಿಡಿಯೋ ಮಾಡ್ಕೊ. ನಮ್ಮ ನಮ್ಮದೇ ಇರಲ್ಲ
ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ.
ಸರ್, ನಾವು ಕೇಳ್ತಿರುವಂತದ್ದು
ಆಯ್ತಾಯ್ತು, ಒಂದ್ ನಿಮಿಷ, ನಂಗೆ ಕೊಡ ಒಂದ್ ಬಂದ.
ಒಂದ್ ನಿಮಿಷ.
ನೀವು ಹೇಳಿ, ನೀವು ನೀವು ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ, ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಲ್ಲ.
ಏ ಚೂರ್ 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 ಚೂರ್.
ನಾವು ನ್ಯಾಯದ ಪರದ, ಅನ್ಯಾಯದ ವಿರುದ್ಧ. ಇದೇ ನಮ್ದು, ಇದೇ ನಮ್ದು ಘೋಷಣೆ ನಮ್ದು ಇದೆ. ನಾವು ನ್ಯಾಯದ ಪರದ, ಅನ್ಯಾಯದ ವಿರುದ್ಧ ಅಷ್ಟೇ.
ನೋಡಿ, ಧರ್ಮ
ಓಕೆ, ಹಾ ಓಕೆ.
ನಾವು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಶಾಂತಿ ರೀತಿಯಿಂದ ಬಂದು ಮಂಜುನಾಥ ಸ್ವಾಮಿಗೆ ಕೇಳ್ಕೊಳ್ಳೋಣ.
ಹೆಗ್ಡೆ ಅವರ ಬಗ್ಗೆ ಒಂದ್ ನಿಮಿಷ. ಯಾವ್ದು ಶಾಂತಿಯಲ್ಲೇ ಮಾತ್ರ, ನಾವೆಲ್ಲಿ ಇದು ಮಾಡ್ತಾ ಇಲ್ಲ ನಿಮಗೆ.
ನಾವು ಯಾವುದೇ ರೀತಿ ಪ್ರತಿಭಟನೆ ಮಾಡಲ್ಲ, ಯಾವುದೇ ರೀತಿಯ ಗಲಭೆ ಮಾಡಲ್ಲ.
ಏನೋ ತೊಂದರೆ ಆಯ್ತಾ ನಿಮಗೆ? ಅಣ್ಣ, ಒಂದ್ ನಿಮಿಷ, ಇದು ಗುರು, ಇದು ಗುರು, ಏನಂದ್ರೆ ನೀವೀಗ ಧರ್ಮಸ್ಥಳದ ಬಗ್ಗೆ ಹೆಗ್ಡೆ ಅವರ ಬಗ್ಗೆ ಮಾತಾಡಿದ್ದಲ್ಲ.
ಅಲ್ಲ, ಖಂಡಿತ ಅಲ್ಲ.
ಅಲ್ಲ, ಇನ್ ಕೇಸ್ ಮಾತಾಡಿದ್ದು ಅಂತ.
ಲೈವ್ ಅಲ್ಲಿ ಹೇಳು, ಲೈವ್ ಅಲ್ಲಿ ಹೇಳು. ಅಲ್ಲ, ಮಾತಾಡಿಲ್ಲ.
ಒಂದ್ ನಿಮಿಷ,
ಅಣ್ಣ, ಸೈಲೆಂಟ್ ಆಗಿಲ್ಲ.
ಸೈಲೆಂಟ್ ಆಗಿರ್ಲಿಕ್ಕೆ ಸೈಲೆಂಟ್ ಆಗಿರ್ಲಿಕ್ಕೆ ಅವರಿಗೆ ಅಷ್ಟು ಬೇಸರ ಆಗಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಸಂದೀಪ್ ಸಂದೀಪ್, ಒಂದ್ ನಿಮಿಷ,
ಸೈಲೆಂಟ್ ಸೈಲೆಂಟ್ ಇಲ್ಲಿ
ಒಂದ್ ನಿಮಿಷ.
ಒಬ್ರು ಮಾತಾಡ್ತಾ ಕೇಳಿಸ್ಬೇಕಲ್ಲ ಅಣ್ಣ.
ಕಬ್ಜ ಕಬ್ಜ ಶರಣ್ ಅಂತ ಹೇಳಿ ನಿಮ್ಮ ಚಾನಲ್ ಉಂಟಲ್ಲ, ಕಬ್ ಏ, ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದಣ್ಣ, ಹೌದು.
ಕಬ್ಜ ಶರಣ್ ಅಂತ ಹೇಳಿ ನಿಮ್ಮ ಚಾನಲ್ ಉಂಟಲ್ಲ, ಆ ಚಾನಲ್ ಓಪನ್ ಮಾಡಿ ನೀವು ಲೈವ್ ಅಲ್ಲಿ ಹೇಳಿ, ನಾನು ನಕಲಿ ದೇವಮಾನವ ಅಂತ ಹೇಳಿದ್ದು ಇವರಿಗಲ್ಲ ಅಂತ ಹೇಳಿ ನೀವು.
ಅಣ್ಣ,
ಕಾಮನಿಗೆ ಅಲ್ಲ ಅಂತ ಹೇಳು, ಅಲ್ಲ ಅಂತ ಹೇಳು.
ನೋಡಿ.
ನಿಮ್ ನಿಮ್ ಒಪ್ಕೊಂಡಿನಿ ಮಾತು ಸರಿನಾ?